ಏನ್ ಬಿಸ್ಲ, ಏನ್ ಶಕಿ, ಇಂಥ ಟೈಮ್ ಒಳಗ ಏನಾರ ತಂಪಂದು ಕುಡಿಯಾಕ ಸಿಕ್ಕಿದ್ರ ಚಲೋ ಇರ್ತಿತ್ಲ. ಬಿಗ್ ಮಿಶ್ರಾದವ್ರದ್ದು ಇನ್ಸ್ಟಂಟ್ ಕೋಕೋನಟ್ ಪೌಡ್ರ, ಬರ್ರಿ ಇದನ್ನ ಟೇಸ್ಟ್ ಮಾಡಿ ನೋಡೋಣ.
ಎರಡ್ನೂರು ಎಮ್ ಎಲ್ ತಣ್ಣ ನೀರೊಳಗೆ ಈ ಇನ್ಸ್ಟಂಟ್ ಕೊಕೊನಟ್ ಪೌಡರ್ನ ಮಿಕ್ಸ್ ಮಾಡಿರಿ. ಇದ್ರೊಳಗೆ ಯಾವುದೇ ತರಹದ ಕಲರ್ ಮತ್ತು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿಲ್ಲ.
ಹಾ, ಸೇಮ್ ಎಳ್ನೀರ್ ಇದ್ದಂಗ ಐತ್ ನೋಡು. ನಿಮಗೇನಾದ್ರೂ ಈ ಇನ್ಸ್ಟಂಟ್ ಕೋಕೋನಟ್ ಪೌಡರ್ ಬೇಕಾದ್ರ ನಿಮ್ಮ ಹತ್ರ ಇರುವಂತಹ ಬಿಗ್ ಮಿಶ್ರಾ ಔಟ್ಲೆಟ್ಗೆ ಹೋಗಿ ಭೇಟಿ ನೀಡ್ರಿ. ರಿಯಲ್ ಕೋಕೋನಟ್ ವಾಟರನ್ನ ಎಂಜಾಯ್ ಮಾಡ್ರಿ.
ಹಾಯ್ ಹಲೋ ಸ್ನೇಹಿತರೆ, ನಾವಿವತ್ತು ಹುಬ್ಳಿ ವಿದ್ಯಾನಗರದಲ್ಲಿರುವ ಬಿಗ್ ಮಿಶ್ರಾ ಔಟ್ಲೆಟ್ಗೆ ವಿಸಿಟ್ ಮಾಡಿದ್ವಿ. ಬಿಗ್ ಮಿಶ್ರಾನವರ ಓನ್ ಪ್ರಾಡಕ್ಟ್ ಆಗಿರೋ ಇನ್ಸ್ಟಂಟ್ ಕೋಕೋನಟ್ ವಾಟರ್ ಪೌಡರ್ ಮಿಕ್ಸ್ನ ನಾವು ಕೂಡ ಟೇಸ್ಟ್ ಮಾಡಿದ್ವಿ. ಈ ಇನ್ಸ್ಟಂಟ್ ಕೋಕೋನಟ್ ಪೌಡರ್ ಸ್ಯಾಚೆಟ್ನ ಬೆಲೆ ಹದಿನೈದು ರೂಪಾಯಿ. ಒಂದು ಬಾಕ್ಸ್ ಒಳಗೆ ಹತ್ತು ಸ್ಯಾಚೆಟ್ ಬರ್ತಾವೆ. ಈ ಬಾಕ್ಸ್ನ ಬೆಲೆ ನೂರ ಐವತ್ತು ರೂಪಾಯಿ. ಈ ಪೌಡರ್ನಲ್ಲಿ ಯಾವುದೇ ತರಹದ ಪ್ರಿಸರ್ವೇಟಿವ್ಸ್ ಮತ್ತು ಕಲರನ್ನು ಆ್ಯಡ್ ಮಾಡಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರೋ ಈ ಕೋಕೋನಟ್ ಇನ್ಸ್ಟಂಟ್ ಪೌಡರ್ನ ನೀವು ಸಹ ಟೇಸ್ಟ್ ಮಾಡಬೇಕಾ? ಹಾಗಾದರೆ ನಿಮ್ಮ ಹತ್ತಿರ ಇರೋ ಬಿಗ್ ಮಿಶ್ರಾ ಔಟ್ಲೆಟ್ಗೆ ಭೇಟಿ ಮಾಡಿರಿ. ಹಂಗೆ ಟೇಸ್ಟ್ ಹೆಂಗಿದೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.